ಕಿತ್ತಂಡೂರು ವೆಂಕಟರಾಮರವರ ಸಾರಥ್ಯದ ಪಂಚ್ ಟಿವಿಗೆ ಸ್ವಾಗತ. ರಾಜಕೀಯ ಆರ್ಥಿಕ ಸಮಾನತೆ ಪಾಲು ಗಳಿಸಲು ಶತಮಾನಗಳಿಂದ ಜಾತೀಯತೆ ರಾಜಕೀಯ ಆರ್ಥಿಕ ಸಮಾನತೆ ಪಾಲು ಗಳಿಸಲು ಶತಮಾನಗಳಿಂದ ಜಾತೀಯತೆ ಮೌಢ್ಯತೆಗೆ ಒಳಗಾಗಿ ಅರಿದು ಹಂಚಿ ಹೋಗಿರುವ ರಾಜ್ಯದ ಬಹುಸಂಖ್ಯಾತ ಅಹಿಂದ ವರ್ಗವು ಒಂದಾಗಬೇಕು. ಅಹಿಂದ ಮುಖ್ಯ ಸಂಚಾಲಕ ಎಸ್ ಮೂರ್ತಿ ಸಿದ್ದಯ್ಯ ಕರೆ. ಅಹಿಂದ ಚಳವಳಿ ಸಂಘಟನೆ ನೇತೃತ್ವದಲ್ಲಿ ಅಹಿಂದ ಸಬಲೀಕರಣ ಸೌಹಾರ್ದ ಸಹಕಾರಿ ಬ್ಯಾಂಕ್ ಕೋಲಾರ ಜಿಲ್ಲೆಯ ಸರ್ವ ಸದಸ್ಯರ ಸಮಾವೇಶವು ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಭಾನುವಾರ ನಡೆಯಿತು. ಅಹಿಂದ ಚಳವಳಿಯ ರಾಜ್ಯ ಮುಖ್ಯ ಸಂಚಾಲಕರಾದ ಐಎಎಸ್ ಅಧಿಕಾರಿ ಎಸ್ ಮೂರ್ತಿ ಸಿದ್ದಯ್ಯ, ರಾಜ್ಯ ಜಂಟಿ ಮುಖ್ಯ ಸಂಚಾಲಕರಾದ ವೆಂಕಟೇಶ್ ಗೌಡ, ಬಿಸಿಎಂ ರಾಜ್ಯ ಕಾರ್ಯದರ್ಶಿ ಎಲ್ ಎ ಮಂಜುನಾಥ್, ನಗರಸಭಾ ಮಾಜಿ ಅಧ್ಯಕ್ಷ ಅಫ್ರೋಜ್ ಪಾಷಾ, ಒಬಿಸಿ ಘಟಕದ ರಾಜ್ಯ ಸಂಚಾಲಕರಾದ ಅಶೋಕ್ ಕುಮಾರ್, ಮಹಿಳಾ ಘಟಕದ ಸಂಘಟನಾ ರಾಜ್ಯ ಸಂಚಾಲಕರಾದ ಗುಡಿಬಂಡೆ ಯೋಗೇಶ್ವರಿ, ರಾಜ್ಯ ಜಂಟಿ ಸಂಚಾಲಕರಾದ ಮುಳಬಾಗಲು ಕೆ ಅರುಣಕುಮಾರಿ, ರಾಜ್ಯ ಜಂಟಿ ಜಂಟಿ ಸಂಚಾಲಕರಾದ ಸರಸ್ವತಮ್ಮ ಕೋಲಾರ, ಜಿಲ್ಲಾ ಅಹಿಂದ ಮಹಿಳಾ ಘಟಕದ ಅಧ್ಯಕ್ಷರಾದ ಎಂ ಶಶಿಕಲಾ, ಸೀಮಾ, ಗಿರಿಜಾ, ವಿಜಯಲಕ್ಷ್ಮಿ, ಬಂಗಾರಪೇಟೆ ರತ್ನಮ್ಮ, ಬೋವಿ ಸಮಾಜದ ಮುಖಂಡ ಶ್ರೀಕೃಷ್ಣ, ನಗರಸಭಾ ಸದಸ್ಯರಾದ ಸನಾವುದ್ದೀನ್ ಬಾಬು, ಜಬೀನುಲ್ಲಾ, ಸವಿತಾ ಸಮಾಜದ ಮುಖಂಡರಾದ ಮಂಜುನಾಥ್, ಕುರುಬ ಸಮಾಜದ ಮುಖಂಡರಾದ ಎ ಪ್ರಸಾದ್ ಬಾಬು, ಯಾದವ ಸಮಾಜದ ಮುಖಂಡರಾದ ಮುದ್ದುಕೃಷ್ಣ, ಈಡಿಗ ಸಮಾಜದ ಮುಖಂಡರಾದ ಶಿವರಾಜ್, ಮಡಿವಾಳ ಸಮಾಜದ ಮುಖಂಡರಾದ ರಾಮಣ್ಣ, ಪರಿಶಿಷ್ಟ ಜಾತಿಯ ಬಲಗೈ ಜನಾಂಗದ ಮುಖಂಡರಾದ ದಾಸ್ ಪ್ರಕಾಶ್, ಪರಿಶಿಷ್ಟ ಜಾತಿ ಎಡಗೈ ಜನಾಂಗ ಮುಖಂಡ ಸುರೇಂದ್ರ, ಲೋಕೇಶ್, ಚಿಂತಾಮಣಿ ಗಾಣಿಗ ಸಮಾಜದ ಮುಖಂಡರಾದ ವಿನೂತಾ, ಉತ್ತನೂರು ರಾಜಮ್ಮ, ಮಾಲೂರು ನಾರಾಯಣಸ್ವಾಮಿ, ಗೊಲ್ಲಳ್ಳಿ ವೆಂಕಟೇಶ್ ಮುಂತಾದ ಪ್ರಮುಖರು ಹಾಜರಿದ್ದರು. Kittandur Venkataram, Punch news, Kolar.
ಶಕ್ತಿ ತುಂಬಿರ್ತಕ್ಕಂಥ ನಾಯಕರು ಇವರೆಲ್ಲ. ಸೊ ಈಗ ನಮ್ಮ ಶಕ್ತಿ ಬಂದಿದೆ. ಯಾರೇ ಆಗ್ಲಿ, ಏ ನಾನು ದಲಿತ ಹೇಳ್ಕೊಳ್ಳೋ ಶಕ್ತಿ ನಮ್ಗೆ ಬಂದಿದೆ. ಯಾರೇ ಆಗ್ಲಿ, ನಾಯೇ ನಾನು ಹಿಂದುಳಿದ ವರ್ಗದವನು ಹೇಳೋ ಶಕ್ತಿ ಬಂದಿದೆ. ಯಾರಾಗ್ಲಿ ನಾನು ಬ್ಯಾಕ್ವರ್ಡ್ ಅಲ್ಪಸಂಖ್ಯಾತರು ಹೇಳೋ ಶಕ್ತಿ ಬಂದಿದೆ. ಮೊದಲು ನಮ್ಮ ನಮ್ಮ ಜಾತಿಗಳು ಹೇಳಕ್ ಬರ್ತಾ ಇರ್ಲಿಲ್ಲ. ನಾವು ಒಂದು slaves for the upper classes. Upper ಕ್ಲಾಸಸ್ಗೆ ನಾವು ಗುಲಾಮರಾಗಿ ಬದುಕ್ತಾ ಇದ್ದೀವಿ. ನಮ್ಮ ಜಾತಿಯೆಲ್ಲ ನಮ್ಮನ್ನ ಎಲ್ಲ ರೆಕಗ್ನೈಸ್ ಮಾಡ್ತಾರೆ ಅಂತ ದೊಡ್ಡ ದೂರ ತಳ್ಬಿಡ್ತಾರೆ ಅಂತ ನಾವು ಹೇಳಕ್ ಹೋಗ್ತಾ ಇರಲಿಲ್ಲ. ಆದ್ರೆ ಈ ಅಹಿಂದ ಸಂಘಟನೆ ನಮ್ಮ ಶಕ್ತಿ ತಂದು ಕೊಡ್ತು. ಅದ ನಂತರ ಏನಾಯ್ತು, ಈ ಸಂಘಟನೆ ಯಶಸ್ವಿ ಆಯ್ತು, ಅಹಿಂದ ಸಮಾವೇಶ ಆಯ್ತು. ನಂತರ ಅದೇ ಆಗಿರ್ತಕ್ಕಂಥ ದಾರಿಯಲ್ಲಿ ಮುನ್ನಡೆದು ಬರ್ತಾ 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 ಈ ಒಂದು ಆಯುಧ ಅತ್ಯಂತ ಹರಿತವಾಗಿರ್ತಕ್ಕಂಥ ಅಹಿಂದ ಆಯುಧ ಬರ್ತಾ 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 ಸ್ವಲ್ಪ ಶಾರ್ಪ್ನೆಸ್ ಕಡಿಮೆ ಆಯ್ತು. ಯಾಕೆ ಅಂತ ಹೇಳಿದ್ರೆ ಅವರವರ ಸಂಘಟನೆಗಳು ಅವರವರ ಸಂಘಟನೆಗಳು ಬೆಳೆಸ್ಕೊಂಡು ಈ ಮೂಲ ತಂದೆ ಏನಿದೆ, ಮೂಲ ಸಂಘ ಸಂಸ್ಥೆ ಸಂಘ ಸಂಸ್ಥೆ ಅಹಿಂದನ ಬಿಟ್ಟು ಅವರವರೇ ಸಂಘಗಳು ಬೆಳ್ಕೊಳ್ತಾ ಹೋದ್ರು. ಯಾವಾಗ ಅವರವರೇ ಸಂಘಟನೆಗಳು ಬೆಳಿತಾ ಬೆಳೆಸ್ಕೊಳ್ತಾ ಹೋದ್ರು, ಅದರ ಪರಿಣಾಮ ಇವತ್ತು ರಾಜ್ಯದಲ್ಲಿ ಹರಿದು ಹಂಚಾಕಿದ್ದಾರೆ ನಮ್ಮನ್ನ. ಯಾವುದೇ ಅಧಿಕಾರ ಇಲ್ಲ, ಯಾವುದೇ ಗೌರವ ಇಲ್ಲ, ಯಾವುದೇ ಘನತೆ ಇಲ್ಲ, ಯಾವುದೇ ಅಭಿವೃದ್ಧಿ ಇಲ್ಲ. ಹಾಗಾಗಿ ಏನಿವತ್ತು ಈ ಅಹಿಂದ ವರ್ಗಗಳು ಒಂದಾದ್ರೆ ಈ ರಾಜ್ಯ, ಈ ರಾಷ್ಟ್ರದ ಆಡಳಿತನ ಪರ್ಮನೆಂಟ್ ಆಗಿರ್ತಕ್ಕಂಥ ಶಕ್ತಿ ಈ ಅಹಿಂದ ವರ್ಗಗಳು ಬಿಟ್ಟು ಬೇರೆ ಯಾವುದೂ ಇಲ್ಲ.
ಚುನಾವಣೆ ಮುಗಿದ ನಂತರ ಎಂ ಎಲ್ ಎಗಳು ಅಸೆಂಬ್ಲಿಗೆ ಬರ್ತಾರೆ, ಅವರಿಗೆ ಪ್ರಮಾಣ ವಚನ ಕೊಡ್ತೀವಿ. ನಾನೇ ವಿಧಾನಸಭೆ ಕಾರ್ಯದರ್ಶಿ, ನಾನೇ ಕರಿಬೇಕು ಅವ್ರನ್ನ. ಹೆಸರಿಟ್ಟು ಕರೆದ್ರೆ ಅವ್ರು ಬಂದು ಓದ್ ತಗೊಳ್ತಾರೆ. ಲಿಂಗಾಯತ ವೀರಶೈವ ಈ ಸಮಾಜದವ್ರು ಕಡಿಮೆ ಅಂದ್ರೆ ಎಪ್ಪತ್ತರಿಂದ ತೊಂಬತ್ತು ಜನ, ನೂರು ಜನದವರೆಗೂ ಬರ್ತಾರೆ. ಎಲ್ಲ ಪಾರ್ಟಿನಲ್ಲೂ ಇರ್ತಾರೆ. ಬಟ್ ಅವ್ರ ಜನಸಂಖ್ಯೆ ಎಷ್ಟಿದೆ ಅಂತ ಗಮನಿಸಿದ್ರೆ ಈಗ ಎರಡ್ ಸಾವಿರದ ಹನ್ನೊಂದನೇ ಜನಗಣತಿ ಪ್ರಕಾರ ಅರವತ್ತೆರಡು ಲಕ್ಷ ಇದೆ. ಇದು ಡಿಕ್ಲೇರ್ಡ್ ಜನಸಂಖ್ಯೆ ಅರವತ್ತೆರಡು ಲಕ್ಷ. ಶಾಸನಸಭೆ ಒಳಗಡೆ ಅವರು ಎಂಬತ್ತರಿಂದ ನೂರು ಜನದವರೆಗೂ ಅವರೇ ಇರ್ತಾರೆ. ಇನ್ನು ಮತ್ತೊಂದು ಒಕ್ಕಲಿಗರು ಮತ್ತೆ ಗೌಡರು, ಇವರು ಐವತ್ನಾಲ್ಕು ಲಕ್ಷ, ಎರಡ್ ಸಾವಿರದ ಹನ್ನೊಂದನೇ ಜನಗಣತಿ ಪ್ರಕಾರ ಐವತ್ನಾಲ್ಕು ಲಕ್ಷ ಇರೋದು. ಅವರು ಥ್ರೋಟ್ ಸ್ಟೇಟ್ ಇಲ್ಲ, ಏಳು ಜಿಲ್ಲೆನಲ್ಲಿ ಮಾತ್ರ ಇರೋದು ಅವ್ರ ಜನಸಂಖ್ಯೆ. ಅವರು ಶಾಸನಸಭೆ ಒಳಗೆ ನಾನು ಗಮನಿಸಿರೋದು ಅರವತ್ತು, ಎಪ್ಪತ್ತು, ಎಂಬತ್ತು ಜನ ಬರ್ತಾ ಇರ್ತಾರೆ. ಈ ಎರಡು ಜಾತಿಗಳೇ ಈ ಎರಡು ಜಾತಿಗಳೇ ಶಾಸನಸಭೆ ಒಳಗೆ ನೂರೈವತ್ತು ಜನ ಇರ್ತಾರೆ. ಎಸ್ ಸಿ ಮೂವತ್ತಾರು ರಿಸರ್ವೇಶನ್ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದಾವೆ, ಇನ್ನು ಹದಿನೈದು ಎಸ್ ಟಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದಾವೆ. ಇವರು ಐವತ್ತೊಂದು ಜನ ಬರ್ತಾರೆ. ಗೌಡ ಮತ್ತೆ ಲಿಂಗಾಯತ ಎರಡು ಜಾತಿನೇ ನೂರೈವತ್ತು, ಇನ್ನು ಈ S C S T reservation ಐವತ್ತು, ಇವರೇ ಇನ್ನೂರು ಆಗೋಗ್ಬಿಟ್ರು. ಮುಸ್ಲಿಮ್ನವರು ಒಳಗೊಂಡಂಗೆ ಇಪ್ಪತ್ತೆರಡು ಜನ ಕೂತಿದ್ದಾರೆ ಒಳಗೆ. ಎಪ್ಪತ್ತು ಲಕ್ಷ ಮುಸ್ಲಿಂ ಅವರು ಇದ್ದಾರೆ ಈ ರಾಜ್ಯದಲ್ಲಿ, ಕ್ರಿಶ್ಚಿಯನ್ ಹದಿನೈದು ಲಕ್ಷ ಇದ್ದಾರೆ, ಇನ್ನು ಜೈನ ಮತ್ತೆ ಬುದ್ಧಿಸ್ಟ್ ಇವರೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದು ಕೋಟಿ. ಬಟ್ ಶಾಸನಸಭೆ ಒಳಗೆ ಈ ಜನಸಂಖ್ಯೆ ಬರೀ ಎಂಟು ಎಂಟು ಜನ ಕೂತಿದ್ದಾರೆ. ಸಿದ್ದರಾಮಯ್ಯನ ಒಳಗೊಂಡಂತೆ ಇಪ್ಪತ್ತೆರಡು ಜನ ಕೂತಿದ್ದಾರೆ ಒಳಗೆ. ಎರಡು ಕೋಟಿ ನಲವತ್ತೆಂಟು ಲಕ್ಷ ಇರೋದು. ಶಾಸನಸಭೆಯಲ್ಲಿ ಸಿದ್ದರಾಮಯ್ಯ ಒಳಗೊಂಡಂತೆ ಎಷ್ಟು ಜನ ಇದ್ದಾರೆ? ಇಪ್ಪತ್ತೆರಡು ಜನ ಕೂತಿದ್ದಾರೆ. ಸಂಖ್ಯೆ ಜಾಸ್ತಿ ಇದ್ರು ರಾಜಕೀಯ ಶಕ್ತಿ ಖಂಡಿತ ಈ ಸಮುದಾಯಗಳಿಗಿಲ್ಲ, ಇದು ಸತ್ಯ. ಹೋಗ್ಲಿ, ರಾಜಕೀಯ ಶಕ್ತಿ ಇಲ್ಲ ಈ ಸಮುದಾಯಗಳಿಗೆ, ಸಂಖ್ಯೆ ಜಾಸ್ತಿ ಇದೆ. ಹಣಕಾಸಲ್ಲಿ ಅಥವಾ ಸಂಪತ್ತಲ್ಲಿ ಏನಾದ್ರು ಇವ್ರು ಸ್ಥಿತಿವಂತರುಗಳ ಅಂತ ಪ- ಮಾಹಿತಿ ತಗೊಂಡ್ರೆ ಸ್ಟ್ಯಾಟಿಸ್ಟಿಕ್ ಡಿಪಾರ್ಟ್ಮೆಂಟ್ ಡಾಟಾ ಎಲ್ಲ ಇದೆ. ಹೆಚ್ಚಿನ ಸಂಪತ್ತಿರೋದು ಲಿಂಗಾಯತರ ಹತ್ರ, ಎರಡನೇದು ಒಕ್ಕಲಿಗರ ಹತ್ರ. ಆ ಎರಡು ಜಾತಿಗಳ ಹತ್ರನೇ ರಾಜಕೀಯ ಶಕ್ತಿನೂ ಇದೆ, ಸಂಪತ್ ಶಕ್ತಿನೂ ಇದೆ, ಆರ್ಥಿಕ ಶಕ್ತಿ ಕೂಡ ಅವ್ರ ಹತ್ರನೇ ಇದೆ. ಆ ಎರಡು ಜಾತಿಗಳ ಹತ್ರನೇ. ಅವೆರಡು ಸಂಖ್ಯೆ ಕಡಿಮೆ ಇದ್ರು ಜಾತಿನವ್ರದ್ದು, ಆದ್ರೆ ಅವರು ರಾಜಕೀಯ ಶಕ್ತಿ ಗಳಿಸಿದ್ದಾರೆ, ಆರ್ಥಿಕ ಶಕ್ತಿ ಗಳಿಸಿದ್ದಾರೆ, ಸಂಪತ್ ಶಕ್ತಿ ಎಲ್ಲ ಅವರೇ ಗಳಿಸಿದ್ದಾರೆ. ಆಯ್ತಪ್ಪ, I A S, I P S ಇವರೆಲ್ಲ ಯಾರು ಅಂತ ಗಮನಿಸಿದ್ರೆ ಸೆಂಟ್ರಲ್ ಸರ್ವಿಸ್ ಇರ್ಬೋದು, ನಮ್ಮ ಸ್ಟೇಟ್ ಸರ್ವಿಸ್ ಇರ್ಬೋದು, ಬ್ರಾಹ್ಮಣರ ಸಂಖ್ಯೆ ಜಾಸ್ತಿ ಇದೆ. ತಿಳ್ಕೊಂಡ್ರೆ ಜಡ್ಜಸ್ ಎಲ್ಲ high court, supreme court judges ಎಲ್ಲ ಬ್ರಾಹ್ಮಣರೇ ಇದ್ದಾರೆ. ಇನ್ನು ಮೀಡಿಯಾ ಮೀಡಿಯಾ ಮಾಲೀಕರುಗಳು ಯಾರು, ಎಡಿಟರ್ಗಳು ಯಾರು ಅಂತ ನೋಡಿದ್ರೆ ಮೀಡಿಯಾ ಸಂಪೂರ್ಣ ಎಲ್ಲ ಬ್ರಾಹ್ಮಣರಮಯ ಆಗಿದೆ. ರಾಜಕೀಯ ಶಕ್ತಿ ಲಿಂಗಾಯತರು ಗೌಡ್ರ ಹತ್ರ ಇದೆ, ಸಂಪತ್ತು ಆರ್ಥಿಕ ಶಕ್ತಿ ಲಿಂಗಾಯತರು ಗೌಡ್ರ ಹತ್ರ ಇದೆ. ಇನ್ನ ಅಧಿಕಾರಶಾಹಿ, ನ್ಯಾಯಾಂಗ ವ್ಯವಸ್ಥೆ, ಮೀಡಿಯಾ, ಇಷ್ಟು ವ್ಯವಸ್ಥೆ ಬ್ರಾಹ್ಮಣರ ಹತ್ರ ಇದೆ. ನಮ್ಮ ಸ್ಥಿತಿಗತಿಗಳು ನಾವೇ ಹೇಳ್ಕೊಳ್ಳೋ ಮಾದರಿನಲ್ಲಿ ಇಲ್ಲ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಕಳೆದೋಯ್ತು. ನಮ್ಮ ದೇಶದಲ್ಲಿ ಮಾತ್ರ ಎರಡು ಸರ್ಕಾರ ಇರೋದು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ಎರಡು ಸರ್ಕಾರ ಇದ್ರೂ ನಮ್ಮ ಬಹುಸಂಖ್ಯಾತರಿರ್ತಕ್ಕಂಥ ಜಾತಿಗಳದ್ದು ರಾಜಕೀಯ ಶಕ್ತಿ ಇಲ್ಲ, ಆರ್ಥಿಕ ಶಕ್ತಿ ಇಲ್ಲ, ಸಂಪತ್ ಶಕ್ತಿ ಇಲ್ಲ, ಅಧಿಕಾರ ಶಕ್ತಿ ಕೂಡ ಇಲ್ಲ. ಆದ್ರೂ ಬಹಳ ಕೆಟ್ಟದಾಗಿ ಮಾತಾಡ್ತೀವಿ ಕೆಲವು ಟೈಮು. ಏ ಅವ್ನ್ ಸಾಬಣ್ಣ, ಏ ಅವನು ವಾಲೇರನು, ಇವನ್ ಮಾದಿಗರನು, ಏ ನಾನ್ ಮೇಲು, ನಾನ್ ಉತ್ತಮ, ನಾನ್ ಸರ್ವೋತ್ತಮ, ಏ ನಂದು ಆ ಸಂಘ, ನಂದು ಈ ಸಂಘ, ಏ ನಾನು ಮಾಡಿರೋದು. ಇದೆಲ್ಲ ನಾವು ಯಾತಕ್ಕೆ ನಾವು ಇದನ್ನ ಯೋಚನೆ ಮಾಡ್ಬೇಕಾಗಿದೆ ಅಂದ್ರೆ ಸಮಾನತೆ ಸೃಷ್ಟಿ ಆಗತ್ತಾ? ಹೀಗೆ ಹೊರಟ್ರೆ ನಾವೇನ ನಮ್ಮ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ, ನಮ್ಮ ಸಮುದಾಯಗಳಿಗೆ ಏನಾದ್ರು ಮಾಡೋಗ್ತೀವ? ಏನು ಅಹಿಂದನ ರೀಆಕ್ಟಿವೇಟ್ ಮಾಡಕ್ ಹೊರಟಿದೀವಿ, ನಮ್ಗಳು ಚಿಂತನೆ.
ಹಿಂದುಳಿದ ವರ್ಗಗಳ ನೇತಾರರು, ಈ ದೇಶ ಕಂಡಂತ ಭ್ರಷ್ಟಾಚಾರ ರಹಿತ ರಾಜಕಾರಣಿ ಯಾರಾದರೂ ದೇಶದಲ್ಲಿದ್ದರೆ ಅದು ಸಿದ್ದರಾಮಣ್ಣವರು. ಸಿದ್ದರಾಮಣ್ಣವರು ಮತ್ತು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಈ ಎರಡು ಮೂರು ತಿಂಗಳಲ್ಲಿ ಇವತ್ತು ಒಂದು ಹತ್ತೆರಡು ಜಿಲ್ಲೆಯಲ್ಲಿ ಓಡಾಡಿದ್ದೀವಿ. ಇನ್ನು ಹತ್ತೊಂದು ಜಿಲ್ಲೆ ಓಡಾಡಿದ ನಂತರ ಈ ಇಬ್ಬರು ನಾಯಕರ ನೇತೃತ್ವದಲ್ಲಿ ಈ ಅಹಿಂದ ಚಳವಳಿ ಮತ್ತು ಅಹಿಂದ ಬ್ಯಾಂಕನ್ನ ಬೆಂಗಳೂರಲ್ಲಿ ತಮ್ಮೆಲ್ಲರ ಮುಖಂಡತ್ವದಲ್ಲಿ ಅದು ಮಾಡೋಣ. ಯಾಕಂದ್ರೆ ಎಪ್ಪತ್ತೈದು ವರ್ಷ ಕಳೆದ್ರು ನಮ್ಮ ಹಕ್ಕುಗಳು ನಾವು ಪಡೆಯೋಕ್ಕಾಗಿಲ್ಲ. ಯಾಕೆ ನಾವು ಇವಾಗ ಒಗ್ಗಟ್ಟಾಗಬೇಕು? ಇವತ್ತು ಎರಡನೇ ಸಲ ಮೂರರಿಂದ ಹದಿನೆಂಟು ಮತ್ತು ಇಪ್ಪತ್ನಾಲ್ಕರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಣ್ಣವರ ನಂತರ ಅಹಿಂದ ವರ್ಗಗಳ ಒಂದು ಸ್ಥಿತಿ, ಅಹಿಂದ ವರ್ಗಗಳ ಒಂದು ನಡೆ. ಸಿದ್ದರಾಮಣ್ಣ ಅವರಿದ್ದಾರೆ, ನಮಗೆ ಶಕ್ತಿ ಇದೆ ಇವತ್ತು ಅಹಿಂದ ವರ್ಗಗಳಿಗೆ. ಸಿದ್ದರಾಮಣ್ಣ ಅವರು ಮೂರ್ನಾಲ್ಕು ವರ್ಷ ಇರ್ತಾರೆ. ಆಮೇಲೆ ಈ ಅಹಿಂದ ವರ್ಗಗಳ ಒಂದು ಶಕ್ತಿ ಸಿದ್ದರಾಮಣ್ಣವರ ಈ ನಾಲ್ಕು ವರ್ಷದ ಅವಧಿಯಲ್ಲಿ ನಾವೇನಾದರೂ ಶಕ್ತಿಯುತವಾಗಿ ಬೆಳೆಯಲಿಲ್ಲ ಅಂದ್ರೆ ಸಿದ್ದರಾಮಣ್ಣನ ಹೆಸರು ಹೇಳೋರು ಕೂಡ ಇರಲ್ಲ ನೆಕ್ಸ್ಟ್. ಆ ರೀತಿ. ಯಾಕೆಂದ್ರೆ ಇವಾಗ ಎರಡೂ ಮೇಲ್ವರ್ಗಗಳು ಇವತ್ತು ಈ ರಾಜ್ಯದಲ್ಲಿ ಒಂದಾಗಿದ್ದಾವೆ. ನಾವೇನಾದ್ರೂ ಈ ಸಂದರ್ಭದಲ್ಲಿ ನಾವೇನಾದ್ರೂ ಒಗ್ಗಟ್ಟಾಗಿಲ್ಲ ಅಹಿಂದ ಸಮಾಜಗಳು ಅಂದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಭಾರಿ ಗಂಡಾಂತರ ಇದೆ. ಯಾವುದೇ ಕಾರಣಕ್ಕೂ ತಾವೆಲ್ಲ ಬುದ್ಧಿವಂತರಿದ್ದೀರಿ, ಬುದ್ಧಿಜೀವಿಗಳಿದ್ದೀರಿ, ಎಲ್ಲ ಕಾರ್ಯಕರ್ತರು ಬಂದ್ರು, ಎಲ್ಲ ನಾಯಕರು ಬಂದಿದ್ರಿ, ತಾವೆಲ್ಲ ಆಯಾ ತಾಲೂಕುಗಳಲ್ಲಿ ಹೋಗಿ ಕೇಡರ್ ಬೇಸ್, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುಖ್ಯವಾಗಿ ಕೇಡರ್ ಬೇಸ್ ಕಾರ್ಯಕ್ರಮ ಆಗಬೇಕಾಗಿದೆ. ಗ್ರಾಮ ಪಂಚಾಯತಿಯಿಂದ ಕಟ್ಟಬೇಕಾಗಿದೆ. ತಾವೆಲ್ಲ ನಾಳೆಯಿಂದಲೇ ಈ ಬ್ಯಾಂಕ್ ಮತ್ತು ಕೇಡರ್ ಬೇಸ್ ಕಾರ್ಯಕ್ರಮಗಳನ್ನ ಹಾಕೊಂಡು ಈ ಜಿಲ್ಲೆಯಲ್ಲಿರೋರು, ಈ ಜಿಲ್ಲೆಯ ನಾಯಕರು, ಈ ಜಿಲ್ಲೆಯ ನಾಯಕರ ಮುಖಂಡತ್ವದಲ್ಲೇ ಒಬ್ಬ ಟೀಮ್ ರೆಡಿ ಮಾಡಬೇಕು. ನಿಮ್ಮ ಸಲಹೆ ಸೂಚನೆಗಳ ಮುಖಾಂತರನೇ ಇಲ್ಲಿ ಆಗುತ್ತೆ. ನಾವು ಕೇಂದ್ರದಿಂದ ರಾಜ್ಯದಿಂದ ನಾವು ಯಾರನ್ನೂ ಹೇರೋದಿಲ್ಲ. ದಯವಿಟ್ಟು ಇಲ್ಲೆಲ್ಲ ಮುಖಂಡರು ಏನು ಇದು ಅಹಿಂದ ಬೆಳೆದಿ, ಅಹಿಂದ ಸ್ಥಾಪನೆ ಆಗಿದ್ದ ಜಿಲ್ಲೆ ಇದು. ಇಲ್ಲಿಂದಾನೇ ಗಟ್ಟಿಯಾಗಿ.